ನಿಮ್ಮ ಯ- ನಾಳೆವರೆಗೆ ಗಡುವು ಕೊಟ್ಟಿದ್ರು, ಇವತ್ತು ಪ್ರತಿಭಟನೆ.
ಹಾ ನೋಡ್ರಿ, ಇವತ್ತಿಗೆ ಲಾಸ್ಟ್ ಗಡುವು ಕೊಟ್ಟಿದ್ರಿ, ಅವ್ರು ಬರಾಕ್ ಆಗಿಲ್ರಿ. ಈ ಪೊಲೀಸರು ರೈತರ ಮೇಲೆ ಯಾಕಾರ ಇದು ಬಡಿಗೆ ಮಾಡದಾರ್ರಿ ಇವ್ರ.
ದಬ್ಬಾಳಿಕೆ.
ಸರ್, ನಾವು ಎಲ್ಲಾ ರೈತರು ಬಂದೇವ್ರಿ ಬಂದೇವ್ರಿ.
ಸಮಾನ ಹೋರಾಟ ಇವ್ರ ನಮ್ಮನ್ಯಾಗ ಹಿಡಿದ ಒಳಗ್ ಹಾಕದಾರ.
ಒಂದ್ ಸ್ವಲ್ಪ ರೈತರ ಮೇಲೆ ಕೈ ಮಾಡೋಣ, ಒಂದ್ ಸ್ವಲ್ಪ ಎದ್ದು ಬಂದಾರ್ರಿ, ಮತ್ತೇನಿಲ್ರಿ ಹೋರಾಟದ್.
ಬಹಳ ದಬ್ಬಾಳಿಕೆ ಮಾಡತ್ತಾರ್ರಿ.
ಹೌದ್ರಿ, ದಬ್ಬಾಳಿಕೆ.
ಏನ್ ಒತ್ತಾಯ ಮಾಡ್ತೀರಿ?
ಒತ್ತಾಯ ಮಾಡಿದ್ರೆ ನಮ್ಮ ಮೂರ್ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡಬೇಕ.
ಇಲ್ಲಿಂದ ಈಗ ಪ್ರತಿಭಟನೆ ಬಿಟ್ಟು ಹೋಗೋದಿಲ್ಲ.
ಮಾಡಾವ್ ನಾವ್ ಇಲ್ಲೇ ನಾವೇ ಇದ್ದೀರಿ ಇಲ್ಲೇ ಮೂರು ಮಂದಿ ಒಳಗ್ ಹಾಕಿದಾರ್ರಿ.
ಹೇಳ್ರಿ,
ಹಲೋ,
ಮಾತಾಡ್ರಿ.
ನಾವ್ ಹಂ ನಾವ್ ಹಂಚ ಗ್ರಾಮದ ರೈತರ ಪರವಾಗಿ ನಾ ಮಾತಾಡ್ದನು. ಲಾಗುಡ ದರ ಯಾರ ಕೇಳಿ ಹೆಚ್ಚು ಮಾಡ್ರು, ಔಷಧ ದರ ಯಾರನ್ನ ಕೇಳಿ ಹೆಚ್ಚು ಮಾಡ್ರು? ಎಂಟು ಒಂಬತ್ತು ವರ್ಷ ಆತ. ಕಬ್ಬಿನ ದರ ಹತ್ತು ರೂಪಾಯಿ ಯಾರು ಹೆಚ್ಚು ಮಾಡ್ರನ, ಹೆಚ್ಚು ಮಾಡ್ರನ ಯಾರ್ರಿ?
ಅನ್ನಿಲ್ರಿ.
ನಮ್ಗ ಹಾಕೊಂಡ್ ಬರಾಕ ರೈತರಿಗೆ ಒಂದೊಂದ್ ಹಂಗೆ ಅದಾವ. ಇದನ್ನ ಮನಿಗೆ ಹೋದ ಕೂಡಲೇ ನಾವು ಕಾಲಿಡ್ಬೇಕ ಮತ್ತೊಂದ್ ಫಂಕ್ಷನ್ ಬರಾಕ. ರೈತರ ಸಮಸ್ಯೆ ಹಿಂಗೆ ಐತಿ. ಯಾರನ್ನ ಗೋ ರೈತ ಯಾರನ್ನ ಗೋಣ್ ಮುರಿಯೋದಿಲ್ಲ, ರೈತ ಯಾರನ್ನ ಗೋಣ್ ಮುರಿಯೋದಿಲ್ಲ. ಅನ್ನ ಕೊಡ್ತಾನು, ನೀರ್ ಕೊಡ್ತಾನು, ಬೆಳೆ ಕೊಡ್ತಾನು, ಸಕ್ಕರೆ ಕೊಡ್ತಾನು ಚಾ ಕುಡಿಯಾಕ.
ನಿನ್ನೆ ಸಚಿವರು ಬಂದಿದ್ರು ಸಚಿವರು ಬಂದಿದ್ರು ನಾಳೆವರೆಗೆ ಗಡುವು ಕೊಡ್ರಿ, ನಾ ಇವತ್ ಮೀಟಿಂಗ್ ಮಾಡ್ತೇನೆ, ನಿಮ್ಗ ನ್ಯಾಯಯುತವಾದ ಬೇಡಿಕೆ ಈಡೇರ್ತೀವಿ ಅಂತ ಹೇಳಿದ್ರು.
ಇಲ್ಲ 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 ಇಲ್ಲ. ನಮ್ದ ರೋಜಿಗೆ ರೈತರ ತಾವೇ ಬೇಕು ಬೇಡ್ರಿ. ಕಾವೇರಿ ಐತಿ, ಎಂಟು ಒಂಬತ್ತು ದಿವಸ ಆತ ಇವತ್ತಿಗೆ. ರೋಡ್ ಮ್ಯಾಲ ಹೆಣ್ಮಕ್ಳನ್ನು ರೊಟ್ಟಿ ತಂದ್ ಮಾಡಿ ಕೊಡೋರು, ಅಕ್ಕಿ ಹಾಕಾದ್ರು, ರೋಡ್ ಮೇಲೆ ವಸ್ತಿ ಮಾಡೋರು. ನಮ್ಮ ವಿಜಯದರ್ನು ಅಲ್ಲಿ ಬಂದ್ ಅವ್ರ
ನೀವೇನ್ ಹಿಂದ್ ಸರಿಯಂಗಿಲ್ಲ, ಇಲ್ಲಿಂದ ಇಲ್ಲಿಂದ ಹಿಂದ್ ಸರಿಯಂಗಿಲ್ಲ.
ಏ ಸರಿಯಂಗಿಲ್ಲ, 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 ಸರಿಯಂಗಿಲ್ಲ.
ಅದಾರ ಹೇಳ್ರಿ
ಹವೇನೆ ಬಂದ್, ಹವೇನೆ ಬಂದ್, ಹವೇ ಬಂದ್ ಏನಾಯ್ತು ಅಂಗಡಿ?
ಮೂರ್
ಹವೇನೆ ಬಂದ್ ಆಗದಿಲ್ಲ ಅಂದ್ರೆ ಮೂರ್ ಸಾವಿರ ಐದ್ನೂರು ಕೊಡಬೇಕು. ಸೋಯಾಬೀನ್ ರೇಟ್ ಇಲ್ಲ.
ಮೂರ್ ಸಾವಿರದ ಐದ್ನೂರು ಕೊಡುವವರೆಗೆ ಇಲ್ಲೇ ರೋಡ್ ಮೇಲೆ ವಸ್ತಿ.
ಸರ್, ನೀವೇನ
ಬಂದ್ರಿ ಏ ಮೂರ್ ಸಲ ಐದು ಕೊಡುವರೆಗೆ ಇಲ್ಲೇ ಬಂದ್ರಿ, ರೋಡ್ ರೋಡ್ ಬಂದ್ರಿ.
ಅಲ್ಲಿರುವಂತ ರೈತರು ಹೇಳ್ತಿರುವಂತದ್ದು ನಮಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿನ ಕೊಡ್ಲೇಬೇಕು, ಅಂದಾಗ ಮಾತ್ರ ಈ ಒಂದು ಸ್ಥಳದಿಂದ ನಾವು ಬಿಟ್ಟು ಕದಲ್ತೇವೆ ಅನ್ನೋ ಒಂದು ಮಾತನ್ನ ಕೂಡ ಈಗ ರೈತರು ಹೇಳ್ತಿರುವಂತದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಆಕ್ರೋಶದ ಕಟ್ಟೆ ಕೂಡ ಈಗ ಒಡೆದಿರುವಂತದ್ದು. ಸಂಪೂರ್ಣವಾಗಿ ಆ, ಏನು ರಾಷ್ಟ್ರೀಯ ಹೆದ್ದಾರಿ ಈಗ ರೈತರ ಮಯ ಆಗಿರುವಂತದ್ದು. ಎಲ್ಲಿ ನೋಡಿದ್ರು ಕೂಡ ಅಲ್ಲಿ ಆ, ಏನು ರೈತರ ಟವೆಲ್ಗಳು ಇರುವಂತದ್ದು. ನಾವು ನ್ಯಾಯವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯವನ್ನ ಕೂಡ ಮಾಡ್ತಿರುವಂತದ್ದು. ಸರ್, ಈಗ ಸಿಎಂ ಅವರು ಸಭೆ ಕರೆದಿದ್ದಾರೆ, ರೈತರು ಸಭೆ ಕರೆದಿದ್ದಾರೆ, Belagavi ರೈತರು ಹೋಗಿಲ್ಲ. ಇಲ್ಲಿ ಏನ್ ನಿರ್ಧಾರ ತಗೋತೀವಿ ಅಂತ ಹೇಳಿದ್ದಾರೆ. ಆದ್ರೆ ಈ ನಾಳೆ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ರು, ಇವತ್ತ ಮಾಡೋದು.
ನಾಳೆ ಅಲ್ಲ, ನಾವಂತೂ ಇವತ್ತೇ ಹೇಳಿದೆವು. ಆದ್ರೆ ಟೈಮಿಂಗ್ ಅವ್ರು ಕೂಡ ನಮ್ಗೆ ಯಾರು ಟೈಮಿಂಗ್ ಕೂಡ ನಮ್ಗೆ ಯಾರು ಅಲ್ರಿ? ಅಲ್ಲ, ಅವ್ರಿಗೆ ಹೊಸ ಹೊಸ ಕಾರ್ ಬೇಕಾದ್ರೆ ಅವ್ರ ನಮ್ ನಮ್ಮ ಟೈಮಿಂಗ್ ಕೇಳ್ತಾರೋ ಇಲ್ಲ? ಅವ್ರಿಗೆ ಲಾಕ ಒಂದ್ ಸ್ವಲ್ಪ ಇದಾರ ತಗೋತಾರ ಪಗಾರ, ನಮಗೆ ಪಗಾರ ಕೇಳ್ತಾರ. ಪಗಾರ ಮಾಡೋದ್ಮೇಲೆ ಇವತ್ತು ನಾವ್ ಅಲ್ಲಿ ಕೂತ ಒಂಬತ್ತು ದಿವಸ ಆಗೈತಿ. ಇವತ್ತು ನಾವ್ ಅಲ್ಲಿ ಕೂತು ಒಂಬತ್ತು ದಿವಸ ಆಗೈತಿ. ಅದು ಇನ್ನು ಯಾವ ನೆನತ್ರ ಯಾವ ಬರಕಿಲ್ಲ. ಈ ಅವ್ರಿಗೆ ಯಾವ ಟೈಮಿಂಗ್ ಟೈಮಿಂಗ್ ಯಾವ ಬೇಕಾಯ್ತ್ರಿ?
ಸಿಎಂ ಸಿದ್ದರಾಮಯ್ಯ ಅವರು ಮೀಟಿಂಗ್ ಮಾಡತ್ತಾರ ನಮ್ಮ ಕಾರ್ಖಾನೆ ಮಾಲೀಕರದು, ಏನ್ ಹೇಳ್ತಾರೆ ಅವ್ರಿಗೆ?
ಅಲ್ರಿ, ಅದೇ ರೀ, ಎಂಟು ದಿವಸ ಏನ್ ಮಾಡಿದ್ರಿ ನೀವು? ಎಂಟು ದಿವಸ ಏನ್ ಮಾಡಿದ್ರಿ?
ಏನ್ ಏನ್
ಅವರಿಗೆ ಕುರ್ಚೆ ಆಸೆ ಬಿಟ್ಟ ಕುರ್ಚೆ ಆಸೆ ಬಿಟ್ಟ ರೈತರ ಸಂಕಟ ಏನೈತಿ, ರೈತರ ತ್ರಾಸ ಏನೈತಿ, ರೈತರ ತ್ರಾಸ ಯಾಕೆ ಸಹಾಯದಾರು, ಅವ್ರಿಗೆ ಏನ್ ಸಮಸ್ಯೆ ಐತಿ?
ನೀವ್ ಏನ್ ಹೇಳ್ತೀರಿ?
ಈಗ ಸಿ ಎಂ ಐ ಮೀಟಿಂಗ್ ತಗೋತಾನ ಹೇರ್ ಇದೇ ಮೀಟಿಂಗ್ ಪೈಲಾಸ ತಗೋತ್ರ ಅಂದ್ರೆ ಹೈವೇ ಬಂದ್ ಆಗ್ತಿರ್ಕಿಲ್ಲ.
ರೈತರು ಹೇಳ್ತಿರುವಂತದ್ದು ನಮಗೆ ಮೂರ್ ಸಾವಿರದ ಐದ್ನೂರನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯ ಕೂಡ ಸದ್ಯ ಮಾಡ್ತಿರುವಂತದ್ದು ಗಮನಿಸಬಹುದು. ಏನು ಸಂಪೂರ್ಣವಾಗಿ ರೈತರು ಇಲ್ಲಿ ಸೇರಿರುವಂತದ್ದು, ನಾವು ಈ ಒಂದು ಸ್ಥಳವನ್ನ ಬಿಟ್ಟು ಕದಲೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ರೈತರು ಹೇಳ್ತಿದ್ದಾರೆ. ಆದ್ರೆ ಏನು ನಾಳೆ ಗಡುವನ್ನ ಕೊಟ್ಟಿದ್ರು ರೈತ ಹೋರಾಟಗಾರರು, ನಾಳೆವರೆಗೂ ಗಡುವನ್ನ ಕೊಟ್ಟಿದ್ರು. ಆದ್ರೆ ನಮಗೆ ಗಡುವನ್ನ ಕೊಡೋದಕ್ಕೆ ಸರ್ಕಾರ ಯಾರು ನಾವು ಅನ್ನೋ ನಿಟ್ಟಿನಲ್ಲಿ ಪ್ರಶ್ನೆಯನ್ನ ಕೂಡ ಮಾಡ್ತಿರೋದು. ನಮಗೆ ಕೊಡೋಕೆ ಇವ್ರು ಯಾರು ಅನ್ನೋ ಒಂದು ಪ್ರಶ್ನೆಯನ್ನ ರೈತರು ಮಾಡ್ತಿರುವಂತದ್ದು. ಸಂಪೂರ್ಣವಾಗಿ ಸಾಕಷ್ಟು ಯುವಕರು ಸೇರಿದ್ದಾರೆ, ರೈತರು ಸೇರಿದ್ದಾರೆ. ನಮಗೆ ಏನು ನ್ಯಾಯ ಸಿಗಲೇಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯವನ್ನ ಕೂಡ ಈಗ ಮಾಡ್ತಿರುವಂತದ್ದು. ಬಹುತೇಕ ಸಂಪೂರ್ಣವಾಗಿ ಇಲ್ಲಿ ಏನು ರಾಷ್ಟ್ರೀಯ ಹೆದ್ದಾರಿ ರೈತರಮಯ ಆಗಿರುವಂತದ್ದು, ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ರೈತರು ಸೇರಿರುವಂತದ್ದು ಗಮನಿಸಬಹುದು. ಸಂಪೂರ್ಣವಾಗಿ ಇದು ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಕೂಡ ಇರುವಂತದ್ದು. ಜೊತೆಗೆ ಮೇಲ್ಗಡೆ ನಿಂತು ಕೂಡ ಇಲ್ಲಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಇಲ್ಲೇ ಸ್ಥಳದಲ್ಲೇ ಕುಳಿತು ಸದ್ಯ ಈಗ ಪ್ರತಿಭಟನೆ ಕೂಡ ಈಗ ಮಾಡ್ತಿರುವಂತದ್ದು. ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಕುಳಿತು ಪ್ರತಿಭಟನೆಗೆ ರೈತರು ಕೂಡ ಈಗ ಮುಂದಾಗಿರುವಂತದ್ದು ಗಮನಿಸಬಹುದು. ಯಾವುದೇ ಕಾರಣಕ್ಕೂ ನಾವು ಈ ಒಂದು ಪ್ರತಿಭಟನೆಯಿಂದ ಹಿಂದೆ ಸರಿಯೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಏನು ಸಂದೇಶವನ್ನ ಕೂಡ ರೈತರು ಕೊಡ್ತಿರುವಂತದ್ದು. ನಾಗೇಂದ್ರ ಬಾಬು, ನಿಮ್ಮ ನಾಳೆವರೆಗೆ ಗಡುವು ಕೊಟ್ಟಿದ್ರು, ಇವತ್ತು ಪ್ರತಿಭಟನೆ.
ಹಾ ನೋಡ್ರಿ, ಇವತ್ತಿಗೆ ಲಾಸ್ಟ್ ಗಡುವು ಕೊಟ್ಟಿದ್ರಿ, ಅವ್ರು ಬರಾಕ್ ಆಗಿಲ್ರಿ. ಈ ಪೊಲೀಸರು ರೈತರ ಮೇಲೆ ಯಾಕಾರ ಇದು ಬಡಿಗೆ ಮಾಡೋದಾರ್ರಿ ಇವ್ರ?
ದಬ್ಬಾಳಿಕೆ
ಸರ್, ನಾವು ಎಲ್ಲಾ ರೈತರು ಬಂದೇವ್ರಿ ಬಂದೇವ್ರಿ.
ಎರಡು ಕಡೆ ಸಮಾನ ಹೋರಾಟ ಮಾಡ್ಬೇಕು. ಇವ್ರ ನಮ್ಮನ್ಯಾಗ ಹಿಡಿದ ಒಳಗ್ ಹಾಕದಾರ ಹೊಲಸು.
ಒಂದ್ ಸ್ವಲ್ಪ ರೈತರ ಮೇಲೆ ಕೈ ಮಾಡೋಣ, ಒಂದ್ ಸ್ವಲ್ಪ ಎದ್ದು ಬಂದಾರ್ರಿ, ಮತ್ತೇನಿಲ್ರಿ ಹೋರಾಟದ.
ಬಹಳ ದಬ್ಬಾಳಿಕೆ ಮಾಡತ್ತಾರ್ರಿ.
ಹೌದ್ರಿ,
ಹಾ ಬಾತ
ಏನ್ ಒತ್ತಾಯ ಮಾಡ್ತಾರೆ?
ಒತ್ತಾಯ ಮಾಡಿದ್ರೆ ನಮ್ಮ ಮೂರ್ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡಬೇಕ.
ನೀವು ಇಲ್ಲಿಂದ ಈಗ ಪ್ರತಿಭಟನೆ ಬಿಟ್ಟು ಹೋಗೋದಿಲ್ಲ.
ಮಾಡಾವ್ ನಾವ್ ಇಲ್ಲೇ ನಾವ ಇದ್ದಾರ ಇಲ್ಲ, ಮೂರು ಮಂದಿ ಒಳಗ್ ಹಾಕಿದಾರ್ರಿ.
ಏನ್
ಹಲೋ,
ಮಾತಾಡ್ರಿ.
ನಾವ್ ಹಂ ನಾವ್ ಹಂಚ ಗ್ರಾಮದ ರೈತರ ಪರವಾಗಿ ನಾ ಮಾತಾಡ್ದನು. ಲಾಗುಡ ದರ ಯಾರ ಕೇಳಿ ಹೆಚ್ಚು ಮಾಡ್ರು, ಔಷಧ ದರ ಯಾರನ್ನ ಕೇಳಿ ಹೆಚ್ಚು ಮಾಡ್ರು? ಎಂಟು ಒಂಬತ್ತು ವರ್ಷ ಆತ. ಕೈ ದರ ಹತ್ತು ರೂಪಾಯಿ ಯಾರು ಹೆಚ್ಚು ಮಾಡ್ರನ, ಹೆಚ್ಚು ಮಾಡ್ರನ ಯಾರ್ರಿ?
ಅದ್ ಕೇಳ್ರಿ, ಅದ ಪೊಲೀಸರು.
ಅನ್ನಿಲ್ರಿ.
ನಮ್ಗ ಹಾಕೊಂಡ್ ಬರಾಕ ರೈತರಿಗೆ ಒಂದೊಂದ್ ಹಂಗೆ ಅದಾವ. ಇದನ್ನ ಮನಿಗೆ ಹೋದ ಕೂಡಲೇ ನಾವು ಕಾಲಿಡ್ಬೇಕ ಮತ್ತೊಂದ್ ಫಂಕ್ಷನ್ ಬರಾಕ. ರೈತರ ಸಮಸ್ಯೆ ಹಿಂಗೆ ಐತಿ. ಯಾರನ್ನ ಗೋ ರೈತ ಯಾರನ್ನ ಗೋಣ್ ಮುರಿದಿಲ್ಲ, ರೈತ ಯಾರನ್ನ ಗೋಣ್ ಮುರಿದಿಲ್ಲ. ಅನ್ನ ಕೊಡ್ತಾನು, ನೀರ್ ಕೊಡ್ತಾನು, ಬೆಳೆ ಕೊಡ್ತಾನು, ಸಕ್ಕರೆ ಕೊಡ್ತಾನು ಚಹಾ ಕುಡಿಯಾಕ.
ನಿನ್ನೆ ಸಚಿವರು ಬಂದಿದ್ರು ಸಚಿವರು ಬಂದಿದ್ರು ನಾಳೆವರೆಗೆ ಗಡುವು ಕೊಡ್ರಿ, ನಾ ಇವತ್ ಮೀಟಿಂಗ್ ಮಾಡ್ತೇನೆ, ನಿಮ್ಗ ನ್ಯಾಯಯುತವಾದ ಬೇಡಿಕೆ ಈಡೇರ್ತೀವಿ ಅಂತ ಹೇಳಿದ್ರು.
ಇಲ್ಲ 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 ಇಲ್ಲ. ನಮ್ದ ರೋಜಿಗೆ ರೈತರ ತಾವೇ ಬೇಕು ಬ್ಯಾಡ್ರಿ. ಕಾವೇರಿ ಐತಿ ಎಂಟು ಒಂಬತ್ತು ದಿವಸ ಆತು ಇವತ್ತಿಗೆ. ರೋಡ್ ಮ್ಯಾಲ ಹೆಣ್ಮಕ್ಳನ್ನು ರೊಟ್ಟಿ ತಂದ್ ಮಾಡಿ ಕೊಡೋರು, ಅಕ್ಕಿ ಹಾಕಾದ್ರು, ರೋಡ್ ಮೇಲೆ ವಸ್ತಿ ಮಾಡೋರು. ನಮ್ಮ ವಿಜಯಧರನು ಅಲ್ಲಿ ಬಂದ ಅವ್ರ
ನೀವೇನ್ ಹಿಂದ್ ಸರಿಯಂಗಿಲ್ಲ, ಇಲ್ಲಿಂದ ಇಲ್ಲಿಂದ ಹಿಂದ್ ಸರಿಯಂಗಿಲ್ಲ.
ಏ ಸರಿಯಂಗಿಲ್ಲ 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 ಸರಿಯಂಗಿಲ್ಲ.
ಅದಾರ ಹೇಳ್ರಿ
ಹವೇನೆ ಬಂದ್, ಹವೇನೆ ಬಂದ್, ಹವೇ ಬಂದ್ ಏನಾಯ್ತು ಅಂಗಡಿ?
ಮೂರ್
ಹವೇನೆ ಬಂದ್ ಆಗದಿಲ್ಲ ಅಂದ್ರೆ ಮೂರ್ ಸಾವಿರ ಐದ್ನೂರು ಕೊಡಬೇಕು. ಸೋಯಾಬೀನ್ ರೇಟ್ ಇಲ್ಲ.
ಮೂರ್ ಸಾವಿರದ ಐದ್ನೂರು ಕೊಡುವರೆಗೆ ಇಲ್ಲೇ ರೋಡ್ ಮೇಲೆ ವಸ್ತಿರಿ.
ಸರ್, ನೀವೇನ
ಬಂದ್ರಿ. ಏ ಮೂರ್ ಸಾವಿರ ಐದ್ನೂರು ಕೊಡುವರೆಗೆ ಇಲ್ಲೇ ಬಂದ್ರಿ, ರೋಡ್ ರೋಡ್ ಬಂದ್ರಿ.
ಅಲ್ಲಿರುವಂತ ರೈತರು ಹೇಳ್ತಿರುವಂತದ್ದು ನಮಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿನ ಕೊಡ್ಲೇಬೇಕು, ಅಂದಾಗ ಮಾತ್ರ ಈ ಒಂದು ಸ್ಥಳದಿಂದ ನಾವು ಬಿಟ್ಟು ಕದಲ್ತೇವೆ ಅನ್ನೋ ಒಂದು ಮಾತನ್ನ ಕೂಡ ಈಗ ರೈತರು ಹೇಳ್ತಿರುವಂತದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಆಕ್ರೋಶದ ಕಟ್ಟೆ ಕೂಡ ಈಗ ಒಡೆದಿರುವಂತದ್ದು. ಸಂಪೂರ್ಣವಾಗಿ ಆ, ಏನು ರಾಷ್ಟ್ರೀಯ ಹೆದ್ದಾರಿ ಈಗ ರೈತರ ಮಯ ಆಗಿರುವಂತದ್ದು. ಎಲ್ಲಿ ನೋಡಿದ್ರು ಕೂಡ ಅಲ್ಲಿ ಏನು ರೈತರ ಟವೆಲ್ಗಳು ಇರುವಂತದ್ದು. ನ್ಯಾಯವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯವನ್ನ ಕೂಡ ಮಾಡ್ತಿರುವಂತದ್ದು. ಸರ್, ಈಗ ಸಿಎಂ ಅವರು ಸಭೆ ಕರೆದಿದ್ದಾರೆ, ರೈತರು ಸಭೆ ಕರೆದಿದ್ದಾರೆ, Belagavi ರೈತರು ಹೋಗಿಲ್ಲ. ಇಲ್ಲಿ ಏನ್ ನಿರ್ಧಾರ ತಗೋತೀವಿ ಅಂತ ಹೇಳಿದ್ದಾರೆ. ಆದ್ರೆ ಈ ನಾಳೆ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ರು, ಇವತ್ತ ಮಾಡೋದು.
ನಾಳೆ ಅಲ್ಲ, ನಾವಂತೂ ಇವತ್ತೇ ಹೇಳಿದೆವು. ಆದ್ರೆ ಟೈಮಿಂಗ್ ಅವ್ರು ಕೂಡ ನಮಗೆ ಯಾರು ಟೈಮಿಂಗ್ ಕೂಡ ನಮಗೆ ಯಾರು ಅಲ್ರಿ. ಅಲ್ಲ, ಅವ್ರಿಗೆ ಹೊಸ ಹೊಸ ಕಾರ್ ಬೇಕಾದ್ರೆ ಅವ್ರ ನಮ್ ನಮ್ಮ ಟೈಮಿಂಗ್ ಕೇಳ್ತಾರೋ ಇಲ್ಲ, ಅವ್ರಿಗೆ ಲಾಕ ಒಂದ್ ಸ್ವಲ್ಪ ಇದ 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 ತೋದಾರ ಪಗಾರ, ನಮಗೆ ಪಗಾರ ಕೇಳ್ತಾರ. ಪಗಾರ ಮಾಡೋದ್ಮೇಲೆ ಇವತ್ ನಾವ್ ಅಲ್ಲಿ ಕೂತ ಒಂಬತ್ತು ದಿವಸ ಆಗೈತಿ.
ಒಂಬತ್ತು
ಇವತ್ ನಾವ್ ಅಲ್ಲಿ ಕೂತು ಒಂಬತ್ತು ದಿವಸ ಆಗೈತಿ. ಅದು ಇನ್ನು ಯಾವ ನೆನತ್ರ ಯಾವ ಬರಕಿಲ್ಲ. ಈ ಅವ್ರಿಗೆ ಯಾವ ಟೈಮಿಂಗ್ ಟೈಮಿಂಗ್ ಯಾವ ಬೇಕಾಯ್ತ್ರಿ?
ಸಿಎಂ ಸಿದ್ದರಾಮಯ್ಯ ಅವರು ಮೀಟಿಂಗ್ ಮಾಡತ್ತಾರ ನಮ್ಮ ಕಾರ್ಖಾನೆ ಮಾಲೀಕರದು, ಏನ್ ಹೇಳ್ತಾರೆ ಅವ್ರಿಗೆ?
ಅಲ್ರಿ, ಅದೇ ರೀ, ಎಂಟು ದಿವಸ ಏನ್ ಮಾಡಿದ್ರಿ ನೀವು? ಎಂಟು ದಿವಸ ಏನ್ ಮಾಡಿದ್ರಿ?
ಏನ್ ಏನ್
ಅವರಿಗೆ ಕುರ್ ಕುರ್ಚೆ ಆಸೆ ಬಿಟ್ಟ ಕುರ್ಚೆ ಆಸೆ ಬಿಟ್ಟ ರೈತರ ಸಂಕಟ ಏನೈತಿ, ರೈತರ ತ್ರಾಸ ಏನೈತಿ, ರೈತರ ತ್ರಾಸ ಯಾಕೆ ಸಾಯದಾರು, ಅವ್ರಿಗೆ ಏನ್ ಸಮಸ್ಯೆ ಐತಿ, ನಾಳೆ ಅವ್ರಿಗೆ
ನೀವ್ ಏನ್ ಹೇಳ್ತೀರಿ?
ಈಗ ಸಿ ಎಂ I meeting ತಗೋತಾನ ಹೇರ್. ಇದೇ ಮೀಟಿಂಗ್ ಪೈಲ ಸಹ ತಗೋತ್ರಿ ಅಂದ್ರೆ ಹೈವೇ ಬಂದ್ ಆಗ್ತಿರ್ಕಿಲ್ಲ.
ರೈತರು ಹೇಳ್ತಿರುವಂತದ್ದು ನಮಗೆ ಮೂರ್ ಸಾವಿರದ ಐದ್ನೂರನ್ನ ಕೊಡಬೇಕು ಅನ್ನೋ ನಿಟ್ಟಲ್ಲಿ ಒತ್ತಾಯ ಕೂಡ ಸದ್ಯ ಮಾಡ್ತಿರುವಂತದ್ದು ಗಮನಿಸಬಹುದು. ಏನು ಸಂಪೂರ್ಣವಾಗಿ ರೈತರು ಇಲ್ಲಿ ಸೇರಿರುವಂತದ್ದು. ನಾವು ಈ ಒಂದು ಸ್ಥಳವನ್ನ ಬಿಟ್ಟು ಕದಲೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ರೈತರು ಹೇಳ್ತಿದ್ದಾರೆ. ಆದ್ರೆ ಏನು ನಾಳೆ ಗಡುವನ್ನ ಕೊಟ್ಟಿದ್ರು ರೈತ ಹೋರಾಟಗಾರರು, ನಾಳೆವರೆಗೂ ಗಡುವನ್ನ ಕೊಟ್ಟಿದ್ರು. ಆದ್ರೆ ನಮಗೆ ಗಡುವನ್ನ ಕೊಡೋದಕ್ಕೆ ಸರ್ಕಾರ ಯಾರು ನಾವು ಅನ್ನೋ ನಿಟ್ಟಿನಲ್ಲಿ ಪ್ರಶ್ನೆಯನ್ನ ಕೂಡ ಮಾಡ್ತಿರೋದು. ನಮಗೆ ಕೊಡೋಕೆ ಇವ್ರು ಯಾರು ಅನ್ನೋ ಒಂದು ಪ್ರಶ್ನೆಯನ್ನ ರೈತರು ಮಾಡ್ತಿರುವಂತದ್ದು. ಸಂಪೂರ್ಣವಾಗಿ ಸಾಕಷ್ಟು ಯುವಕರು ಸೇರಿದ್ದಾರೆ, ರೈತರು ಸೇರಿದ್ದಾರೆ. ನಮಗೆ ಏನು ನ್ಯಾಯ ಸಿಗಲೇಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯವನ್ನ ಕೂಡ ಈಗ ಮಾಡ್ತಿರುವಂತದ್ದು. ಬಹುತೇಕ ಸಂಪೂರ್ಣವಾಗಿ ಇಲ್ಲಿ ಏನು ರಾಷ್ಟ್ರೀಯ ಹೆದ್ದಾರಿ ರೈತರಮಯ ಆಗಿರುವಂತದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ರೈತರು ಸೇರಿರುವಂತದ್ದು ಗಮನಿಸಬಹುದು. ಸಂಪೂರ್ಣವಾಗಿ ಇದು ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಕೂಡ ಇರುವಂತದ್ದು. ಜೊತೆಗೆ ಮೇಲ್ಗಡೆ ನಿಂತು ಕೂಡ ಇಲ್ಲಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಇಲ್ಲೇ ಸ್ಥಳದಲ್ಲೇ ಕುಳಿತು ಸದ್ಯ ಈಗ ಪ್ರತಿಭಟನೆ ಕೂಡ ಈಗ ಮಾಡ್ತಿರುವಂತದ್ದು. ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಕುಳಿತು ಪ್ರತಿಭಟನೆಗೆ ರೈತರು ಕೂಡ ಈಗ ಮುಂದಾಗಿರುವಂತದ್ದು ಗಮನಿಸಬಹುದು. ಯಾವುದೇ ಕಾರಣಕ್ಕೂ ನಾವು ಈ ಒಂದು ಪ್ರತಿಭಟನೆಯಿಂದ ಹಿಂದೆ ಸರಿಯೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಏನು ಸಂದೇಶವನ್ನ ಕೂಡ ರೈತರು ಕೊಡ್ತಿರುವಂತದ್ದು. ನಾಗೇಂದ್ರ ಬಾಬು.